Namaste Chelur news ಕನ್ನಡಕ್ಕೆ ಸ್ವಾಗತ. ಡಾಕ್ಟರ್ ಮಧುಸೀತಪ್ಪರವರ ಅಂತ್ಯಕ್ರಿಯೆ ನಾಳೆ ಚಿಲಕಲನೇರ್ಪು ಗ್ರಾಮದಲ್ಲಿ. ಬಯಲು ಸೀಮೆಗೆ ನೀರಾವರಿ ಕನಸು ಕಂಡಿದ್ದ ಹೋರಾಟಗಾರ ಡಾಕ್ಟರ್ ಮಧುಸೀತಪ್ಪರವರು ಚೇಳೂರು ತಾಲೂಕಿನ ಶಿವಪುರದ ಫಾರ್ಮ್ ಹೌಸ್ನಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದು, ಮೃತರ ಪತ್ನಿ ಹಾಗೂ ಪುತ್ರ ಲಂಡನ್ನಿಂದ ಆಗಮಿಸಬೇಕಾಗಿದ್ದು, ಅವರು ಇಂದು ರಾತ್ರಿಗೆ ಸ್ವದೇಶಕ್ಕೆ ಸೇರಲಿದ್ದು, ನಾಳೆ ಭಾನುವಾರ ಡಾಕ್ಟರ್ ಮಧುಸೀತಪ್ಪರವರ ಪಾರ್ಥಿವ ಶರೀರ ಅಂತಿಮ ಯಾತ್ರೆಯನ್ನು ದೇವನಹಳ್ಳಿ ಹಳೆ ಬಸ್ ನಿಲ್ದಾಣಕ್ಕೆ ಏಳು ಗಂಟೆಗೆ, ಚಿಕ್ಕಬಳ್ಳಾಪುರ K S R T C bus ನಿಲ್ದಾಣಕ್ಕೆ ಏಳು ಮೂವತ್ತು ಗಂಟೆಗೆ ಆಗಮಿಸುತ್ತಿದ್ದು, ಬಾಗೇಪಲ್ಲಿಗೆ ಎಂಟು ಮೂವತ್ತು ಗಂಟೆಗೆ, ಮಧುಸೀತಪ್ಪ ಎಸ್ಟೇಟ್ ಶಿವಪುರ ಬೆಳಗ್ಗೆ ಹತ್ತು ಗಂಟೆಗೆ, ಚೇಳೂರು ಬಸ್ ನಿಲ್ದಾಣಕ್ಕೆ ಒಂದು ಗಂಟೆಗೆ ಆಗಮಿಸಿ, ಚಿಲಕಲನೇರ್ಪು ಗ್ರಾಮಕ್ಕೆ ಮಧ್ಯಾಹ್ನ ಎರಡು ಗಂಟೆಗೆ ಆಗಮಿಸಿ ಅಂತ್ಯಕ್ರಿಯೆಗಳು ನಡೆಸಲಾಗುವುದು ಎಂದು ಕುಟುಂಬ ವರ್ಗದವರಿಂದ ತಿಳಿದು ಬಂದಿದೆ.